ಪ್ರತಿ ವರ್ಷದಂತೂ ಈ ವರ್ಷವೂ ಕೂಡ ಶ್ರೀರಾಮ್ ಸೇನೆ ಏನಂತಂದರೆ ಪ್ರಮುಖವಾಗಿ ರಾಜ್ಯದಲ್ಲಿ ಮಹಿಳೆಯರು ಮತ್ತು ಪುರುಷರು ತಮ್ಮ ವ್ಯಕ್ತಿತ್ವ ವಿಕಾಸವನ್ನು ಯಾವ ರೀತಿ ಬೆಳೆಸ್ಕೊಳ್ಬೇಕು ಮತ್ತು ಜೊತೆಗೆ ತಮ್ಮ ಸ್ವರಕ್ಷವನ್ನು ಹೇಗೆ ಹೇಗೆಲ್ಲ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕಾರ್ಯಕ್ರಮಗಳು ಮಾಡುತ್ತಾ ಬಂದಿರುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಕಳೆದ ಆರು ದಿನಗಳಿಂದ ಬಾಗಲಕೋಟೆಯಲ್ಲಿ ಒಂದು ಕಾರ್ಯಕ್ರಮನ ಏರ್ಪಾಡನ್ನು ಮಾಡಿದರು. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗಿರ್ತಕ್ಕಂಥ ಶ್ರೀರಾಮ್ ಸೇನೆ ರಾಜ್ಯಾಧ್ಯಕ್ಷರಾದಂತಹ ಗಂಗಾಧರ್ ಕುಲಕರ್ಣಿ ಇದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರ್, ಪ್ರತಿ ವರ್ಷದಂತೆ ತಾವು ಈ ವರ್ಷ ಒಂದು ಕಾರ್ಯಕ್ರಮನ ಮಾಡಿದ್ರಿ, ಯಾವ ರೀತಿ ಕಾರ್ಯಕ್ರಮ ನಡೀತು, ಏನೆಲ್ಲ ಇರುತ್ತೆ ಸರ್ ಆ ಕಾರ್ಯಕ್ರಮದಲ್ಲಿ?
ಶ್ರೀರಾಮ್ ಸೇನೆ ಸ್ಥಾಪನೆ ಆಗಿ ಈಗ ಇಪ್ಪತ್ತು ವರ್ಷ ಆಗಿದೆ. ಹದಿನೈದು ವರ್ಷದಿಂದ ಪ್ರತಿ ವರ್ಷ ನಾವು ಶಾರೀರಿಕ ವರ್ಗ ಅಂತ, ವ್ಯಕ್ತಿತ್ವ ವಿಕಸನ ಹಾಗೂ ಶಾರೀರಿಕ ವರ್ಗ ಅಂತ ಮಾಡ್ತೀವಿ. ನಮ್ಮ ಕಾರ್ಯಕರ್ತರಿಗೆ ವಿಶೇಷವಾಗಿ ದುಶ್ಚಟ ಮುಕ್ತ ಆಗಬೇಕು, ಸ್ವಸುರಕ್ಷೆ ಮಾಡಿಕೊಳ್ಳುವಂಥ ಶಕ್ತಿ ಬರಬೇಕು, ಈ ದೇಶವನ್ನು ಧರ್ಮವನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವರಿಗೆ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ತರಬೇತಿಯನ್ನು ಕೊಡ್ತೀವಿ. ಪ್ರತಿ ವರ್ಷ ಸಾಧಾರಣ ನಾವೇ ಆಯ್ಕೆ ಮಾಡಿಕೊಂಡಂಥ ನೂರ ಐವತ್ತರಿಂದ ಎರಡು ನೂರ ಐವತ್ತರಿಂದ ಇನ್ನೂರು ಕಾರ್ಯಕರ್ತರಿಗೆ ಈ ತರಬೇತಿ ಇರುತ್ತೆ.
ಸರ್, ಏನೆಲ್ಲ ತರಬೇತಿ ಒಳಗೆ ಏನೆಲ್ಲ ತರಬೇತಿಗಳಿರುತ್ತೆ ಮತ್ತು ಅಲ್ಲಿ ಯಾವ ರೀತಿಯಾಗಿ ಅವರು ಅಂದರೆ ಮುಂದೆ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಬೇಕು ಸಮಾಜದಲ್ಲಿ ಅನ್ನೋದ್ರ ಬಗ್ಗೆ ಯಾವ ರೀತಿ ಇರುತ್ತೆ ಅಂತ?
ಈ ಈ ತರಬೇತಿಯಲ್ಲಿ ಮುಖ್ಯವಾಗಿ ದಂಡ ಇರುತ್ತೆ, ಕರಾಟೆ ಇರುತ್ತೆ, ಅಂದರೆ ನಿಯುದ್ಧ ಇರುತ್ತೆ, ಅದರ ಜೊತೆಗೆ ತಲವಾರ್ ಇರುತ್ತೆ, ಆಪ್ಟಿಕಲ್ಸ್ ಅಂತ ಹೇಳ್ತೀವಿ ಅದನ್ನು ಸಹ ಇರುತ್ತೆ, ಏರ್ಗನ್ ಇರುತ್ತೆ. ಹೀಗೆ ಎಲ್ಲ ಒಂದಷ್ಟು ಸಂಗತಿಗಳನ್ನು ಯಾವುದು ನಮ್ಮ ಸುರಕ್ಷತೆಗೆ ಬೇಕಾಗುತ್ತೆ ಅದನ್ನು ನಾವು ಮಾಡುವಂಥದ್ದು ಪ್ರತಿ ವರ್ಷ ಮಾಡ್ತಾ ಇರ್ತೀವಿ. ಇದರ ಜೊತೆಗೆ ವಿಶೇಷವಾದಂಥ ವ್ಯಕ್ತಿಗಳನ್ನು ಆಹ್ವಾನ ಮಾಡ್ತೀವಿ. ಅವ್ರು ಬಂದು ಅಲ್ಲಿ ಯಾವ ರೀತಿಯೊಳಗೆ ನಾವು ಸಮಾಜದೊಳಗೆ ನಡ್ಕೊಳ್ಬೇಕು, ನಮ್ಮ ದೇಶವನ್ನು ಧರ್ಮವನ್ನು ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೊಳ್ಬೇಕು, ಅದಕ್ಕೆ ಯಾವ್ಯಾವ ಅಡೆತಡೆಗಳಿದ್ದಾವೆ, ಆ ಶತ್ರುಗಳನ್ನು ಹೇಗೆ ಮೆಟ್ಟಿ ನಿಲ್ಲಬೇಕು ಅನ್ನುವಂಥದ್ದನ್ನೆಲ್ಲ ಅಲ್ಲಿ ಮಾರ್ಗದರ್ಶನವನ್ನು ಮಾಡ್ತಾರೆ. ವಿಶೇಷವಾಗಿ ಇತ್ತೀಚೆಗೆ ಏನು ಹಿಂದೂ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿ ಕೊಲ್ಲುವಂಥ ಪ್ರವೃತ್ತಿ ನಡೀತಾ ಇದೆ. ಅದು ಪ್ರವೀಣ್ ನೆಟ್ಟಾರ್ ಇರ್ಬೋದು, ಶಿವು ಇರ್ಬೋದು, ಈ ಕಡೆಗೆ ಹರ್ಷ ಇರ್ಬೋದು, ರಾಜು ಇರ್ಬೋದು, ಹೀಗೆ ಪ್ರಶಾಂತ್ ಪೂಜಾರಿ ಇರ್ಬೋದು, ಹೀಗೆ ಈ ಹಿಂದೂ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿ ಕೊಲ್ಲುವಂಥದ್ದೇನಿದೆಯಲ್ಲ, ಇದಕ್ಕೆ ಇನ್ನು ಬೀದಿ ಹಣ ಆಗಬಾರ್ದು ನಮ್ಮ ಕಾರ್ಯಕರ್ತರು ಅನ್ನೋದ್ರ ಸಲುವಾಗಿ ಅವರಿಗೆ ನಾವು ಬಹಳ ಸ್ಪಷ್ಟವಾದಂಥ ರೀತಿಯೊಳಗೆ ತರಬೇತಿಯನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತೀವಿ.
ಅಂದರೆ ಸರ್, ಈ ಒಂದು ತರಬೇತಿ ಕೊಡುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರಲ್ಲ ಕಾರ್ಯಕರ್ತರು, ಅಂದರೆ ಈ ನಿಮ್ಮ ಒಂದು ಸಂಘಟನೆ ಕಾರ್ಯಕರ್ತರ ಅಥವಾ ಹಿಂದೂ ಯುವಕ ಯುವಕರು ಭಾಗಿಯಾಗಿರ್ತಾರೆ?
ಈಗ ಶ್ರೀರಾಮ್ ಸೇನೆ ಕಾರ್ಯಕರ್ತರೇ ಪ್ರಾರಂಭಿಕ ಹಂತದೊಳಗೆಲ್ಲ ಟ್ರೈನಿಂಗನ್ನು ಕೊಡ್ತಾ ಇದ್ದೀವಿ. ಅವರು ಇಲ್ಲಿ ಟ್ರೈನಿಂಗನ್ನು ತೊಗೊಂಡು ಹೋದ ನಂತರ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಹೋಗಿ, ಇಡೀ ರಾಜ್ಯದಿಂದ ಬಂದಿರ್ತಾರೆ, ತಮ್ಮ ತಮ್ಮ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಮತ್ತೆ ನಾವು ಕೊಟ್ಟಂಥ ತರಬೇತಿಯನ್ನು ಅಲ್ಲಿರುವಂಥ ಕಾರ್ಯಕರ್ತರಿಗೆ ಕಲಿಸುವಂಥ ಕಾರ್ಯವನ್ನು ಮಾಡ್ತಾರೆ. ಪ್ರತಿ ವಾರಕ್ಕೊಮ್ಮೆ, ಹದಿನೈದು ದಿವಸಕ್ಕೊಮ್ಮೆ ಅಲ್ಲಿ ಅವರು ಇದೇ ರೀತಿಯಾದಂಥದ್ದು ಒಂದು ದಿವಸದ ಕ್ಯಾಂಪ್ಗಳನ್ನು ತೊಗೊಂಡು ಅಲ್ಲಿರುವಂಥ ನಮ್ಮ ಕಾರ್ಯಕರ್ತರಿಗೆ ಈ ಅವ್ರು ತೊಗೊಂಡಂಥ ಟ್ರೈನಿಂಗನ್ನು ಮುಂದುವರಿಸ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ನಮ್ಮ ಆಸೆ ಇಷ್ಟೇ ಇರುವಂಥದ್ದು, ಯಾವುದೇ ಹಿಂದೂ ಕಾರ್ಯಕರ್ತ ಈ ರೀತಿಯಾಗಿ ಹಾದಿ ಹೆಣ ಆಗಬಾರ್ದು, ಅವನ ಸ್ವಸುರಕ್ಷೆ ಮಾಡಿಕೊಳ್ಳುವಂಥ ಮಾನಸಿಕವಾಗಿ ಶಾರೀರಿಕವಾಗಿ ಶಸ್ತ್ರಸಜ್ಜಿತವಾಗಿ ಅವನು ಸಿದ್ಧ ಇರಬೇಕು ಅನ್ನುವಂಥದ್ದು ನಮ್ಮ ಕಲ್ಪನೆ ಇದೆ.
ಸರ್, ಕಳೆದ ಬಾರಿ ಒಂದು ಏಳೆಂಟು ತಿಂಗಳ ಹಿಂದ್ಗಡೆ ಒಂದು ತ್ರಿಶೂಲ ದೀಕ್ಷೆಯನ್ನು ಕೊಟ್ಟಿದ್ರಿ ಮಹಿಳೆಯರಿಗೆ. ಆ ರೀತಿಯಾಗಿ ಮಹಿಳೆಯರಿಗೆ ಏನಾದರೂ ಮತ್ತೆ ಬೇರೆ ಏನಾದರೂ ಟ್ರೈನಿಂಗ್ ಕೊಡುವಂಥದ್ದು ಕಾರ್ಯಕ್ರಮ ಮುಂದೆ ಇಟ್ಕೋತಾರೆ ಹೇಗೆ?
ಮಾರ್ಚ್ನಲ್ಲಿ ಮಹಿಳೆಯರಿಗೂ ಕೊಡುವಂಥದ್ದು ಯೋಚನೆಯನ್ನು ಮಾಡ್ತಾಯಿದ್ದೀವಿ. ಈಗಾಗಲೇ ಮಹಿಳೆಯರಿಗೂ ಸಹ ಕೊಡ್ತಾ ಬಂದಿದ್ದೀವಿ. ಹುಬ್ಬಳ್ಳಿಯಲ್ಲಿನೇ ಒಂದು ಸಾಧಾರಣ ನೂರ ಹತ್ತು ಮಹಿಳೆಯರಿಗೆ ಟ್ರೈನಿಂಗನ್ನು ಕೊಟ್ಟಿದ್ದೀವಿ ಈಗ ಒಂದೆರಡು ವರ್ಷದ ಹಿಂದ್ಗಡೆ. ಅದೇ ರೀತಿ ಈ ಸಲವೂ ಸಹ ಮಾರ್ಚ್ದಲ್ಲಿ ಮಾಡಬೇಕು ಅನ್ನುವಂಥದ್ದು ಯೋಚನೆ ನಡೀತಾ ಇದೆ. ಅದರ ಪೂರ್ವಭಾವಿಯಾಗಿ ಇಡೀ ರಾಜ್ಯದಲ್ಲಿ ಒಂದು ಸರಿಗೆ ತ್ರಿಶೂಲ ದೀಕ್ಷೆಯನ್ನು ಕೊಟ್ಟು ಆಮೇಲೆ ಅವರನ್ನು ಈ ಟ್ರೈನಿಂಗಿಗೆ ಕರ್ಕೊಂಡು ಬರಬೇಕು ಅನ್ನುವಂಥದ್ದು ಯೋಚನೆಯನ್ನು ಮಾಡ್ತಾಯಿದ್ವಿ. ಮಹಿಳೆಯರಿಗೂ ಸಹ ಈ ಟ್ರೈನಿಂಗನ್ನು ಕೊಡೋರ್ತೀವಿ.
ಇವಿಷ್ಟು ಏನಂತಂದರೆ ಗಂಗಾಧರ ಕುಲಕರ್ಣಿಯವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಪರಮೇಶ್ವರ್ ಅಂಗಡಿ, Asianet Suvarna News, Dharwad.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.